ಹಾಯ್, ನಮಸ್ತೆ, welcome back to my YouTube channel ಅಲೆದಾಡುವ ಪುಟಗಳು. ನಾನೀಗ ನನ್ನ ಆಗಸ್ಟ್ ತಿಂಗಳ ಬುಕ್ ಕಲೆಕ್ಷನ್ ತೋರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಆಗಸ್ಟ್ ತಿಂಗಳಲ್ಲಿ ತುಂಬ ಕಡಿಮೆ ಬುಕ್ ನಾನು ತೊಗೊಂಡಿದ್ದು, ಅಂದರೆ ಇಷ್ಟು ದಿನಕ್ಕೆ ಕಂಪೇರ್ ಮಾಡಿದ್ರೆ ತುಂಬ ಕಡಿಮೆ ಬುಕ್ ನಾನು ಈ ಆಗಸ್ಟ್ ತಿಂಗಳಲ್ಲೇ ತೊಗೊಂಡಿದ್ದು. ಯಾಕೆ ಅಂತ ಹೇಳಿದ್ರೆ ಓದದೇ ಇರೋದು ತುಂಬ ಇತ್ತು. ಹಾಗಾಗಿ ಮತ್ತು ನಾನು ಕುಪ್ಪಳ್ಳಿಗೆ ಹೋದಾಗ ಅಲ್ಲಿ ಬುಕ್ ತೊಗೊಂಡಿದ್ದು. ಯಾವ್ಯಾವುದು ನೋಡೋಣ. ಇದೆರಡು ನಾನು ಹೇಳ್ದೆ ಅಲ್ವಾ ಆಗಲೇ ಕುಪ್ಪಳ್ಳಿಗೆ ಹೋಗಿದ್ದೆ ಅಂತ. ಆ ವಿಡಿಯೋ ಕೂಡ ರೀಸೆಂಟಾಗಿ ಅಪ್ಲೋಡ್ ಮಾಡ್ತೀನಿ, ಎಡಿಟಿಂಗ್ ಆಗ್ತಾ ಇದೆ. ನಾನು ಕುಪ್ಪಳ್ಳಿಗೆ ಹೋದಾಗ ಮೊದಲೇ ಪ್ಲ್ಯಾನ್ ಮಾಡಿದ್ದೆ ತುಂಬ ಬುಕ್ಸ್ಗಳು ತೊಗೊಂಡ್ಬಿಡ್ಬೇಕು ಅಂತ. ಬಟ್ ಅಲ್ಲಿ ಹೋಗಿ ನೋಡಿದ್ರೆ ಎಲ್ಲ ನನ್ನ ಹತ್ರ ಇರೋ ಬುಕ್ಸ್ಗಳೇ ರಿಪೀಟ್ ಇತ್ತು, ಬಿಟ್ಟರೆ ಯಾವುದೂ ಅಂತ ಹೊಸ ಬುಕ್ ಇರಲಿಲ್ಲ. ಹಾಗಾಗಿ ಜಾಸ್ತಿ ಬುಕ್ಸ್ ತೊಗೊಳಕ್ಕೆ ಆಗಲಿಲ್ಲ. ಕುವೆಂಪು ವ್ಯಕ್ತಿ ವ್ಯಕ್ತಿತ್ವ, ನಾಡೋಜ ಪ್ರೊಫೆಸರ್ ಹಂಪ ನಾಗರಾಜ ನಾಗರಾಜಯ್ಯ ಅವ್ರದ್ದು ನೂರು ರೂಪಾಯಿ ಇದರ ಬೆಲೆ ಬಂದು. ಕುಪ್ಪಳ್ಳಿಲಿ ನಾವು ಯಾವುದೇ ಬುಕ್ ತೊಗೊಂಡು ನಮಗೆ ಹತ್ತು ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ ನಂಗೆ. ಹಾಗಾಗಿ ಇದ್ರ ಬೆಲೆ ತೊಂಬತ್ತು ರೂಪಾಯಿನೋ ಆಯಿತು ಅಲ್ಲಿ. ನೆಕ್ಸ್ಟ್ ಇನ್ನೊಂದು ಕುವೆಂಪು ನುಡಿ ತೋರಣ, ಇದು ರಾಷ್ಟ್ರಕವಿ ಕುವೆಂಪು ಪ್ರತಿಷ್ಠಾನ ಕುಪ್ಪಳ್ಳಿ ಅವ್ರದ್ದೇ ಎರಡು ಕೂಡ ಪಬ್ಲಿಕೇಶನ್ ಅಲ್ಲೇ ಇರೋದು. ಎರಡು ಕೂಡ ಹತ್ತು ಪರ್ಸೆಂಟ್ ಡಿಸ್ಕೌಂಟಲ್ಲಿ ಕೊಡ್ತಾರೆ. ಇದೇನಂತ ಹೇಳಿದ್ರೆ ಅವರ ಸುಮಾರು ಲೈನ್ಸ್ ಇದೆ ಅವ್ರು ಬರೆದಿರೋದು. ನಾನು ಆನಂದ ಉನ್ಮಾದಿನಿ, ದಿವ್ಯಾನುಭೂತಿ, ಸಂಭೂತ ರಸವಾಹಿನಿ, ಹೀಗೆ ಅನೇಕ ಅವರ ಲೈನ್ಸ್ಗಳಿದ್ದಾವೆ. ಪ್ರತಿ ಯುಗಕ್ಕೂ ಯುಗಧರ್ಮವೆಂಬುದೊಂದುಂಟು, ಇಂದಿನ ಯುಗಧರ್ಮ ವಿಜ್ಞಾನ, ಹೀಗೆ ಹಲವಾರು ಲೈನ್ಸ್ ಇದೆ. ಒಂದು ಮಿಡಲಲ್ಲಿ ಒಂದು ಫೋಟೋಸ್ ಕೂಡ ಇದೆ. ಇದರ ಬೆಲೆ ಬಂದು ಐವತ್ತು ರೂಪಾಯಿ ಅನ್ಸುತ್ತೆ. ಹೌದು, ಇದರ ಬೆಲೆ ಬಂದು ಐವತ್ತು ರೂಪಾಯಿ. ನನಗೆ ನಲವತ್ತು ರೂಪಾಯಿ ಏನೋ ಆಯಿತು. ಕುವೆಂಪು ಅವರ ನುಡಿ ತೋರಣ. ಇದೆರಡು ಪುಸ್ತಕ ನಾನು ಕುಪ್ಪಳ್ಳಿಯಲ್ಲಿ ಕವಿ ಮನೆಗೆ ಹೋಗಿದ್ದಾಗ ಅಲ್ಲಿ ತಗೊಂಡಿದ್ದು. ನೆಕ್ಸ್ಟ್ ಇನ್ನೆರಡು ಪುಸ್ತಕಗಳಿದೆ ಈ ತಿಂಗಳದು. ಮೇಘನಾ ಸುಧೀಂದ್ರ ಅವರ ಮಿಲೇನಿಯಲ್ ಅಮ್ಮ, ಹೊಸ ತಲೆಮಾರಿನ ತಾಯ್ತನದ ಕಥನ. ಆಲ್ರೆಡಿ ನಾನು ಓದ್ ಮುಗಿಸ್ಬಿಟ್ಟೆ. ನಿನ್ನೆ ಇನ್ನೂ ಪುಸ್ತಕ ನನಗೆ ಕೈಗೆ ಸಿಕ್ಕಿತ್ತು, ಇವತ್ತು ಆಲ್ರೆಡಿ ನಾನು ಓದ್ ಮುಗಿಸ್ಬಿಟ್ಟೆ. ತುಂಬ ಚೆನ್ನಾಗಿದೆ. ಇದ್ರದ್ದು ವಿಡಿಯೋ ಕೂಡ ಆದಷ್ಟು ಬೇಗ ಹಾಕ್ತೀನಿ. ನೆಕ್ಸ್ಟ್ ಸಂಜೋತಾ ಪುರೋಹಿತ ಇವ್ರದ್ದು ನೆಲವೆಲ್ಲ ನಂದ ಬಟ್ಟಲು. ಆ್ಯಕ್ಚುಲಿ ಇವ್ರದ್ದು ಪ್ರತಿಲಿಪಿ ಸ್ಟೋರಿಗಳನ್ನ ನಾನು ಮೊದಲು ಓದ್ತಾ ಇದ್ದೆ. ತುಂಬ ಚೆನ್ನಾಗಿ ಬರೆದಿದ್ರು ಆ ಪ್ರತಿಲಿಪಿಯಲ್ಲಿ. ಅವ್ರದ್ದು ಬುಕ್ಸ್ ಯಾವುದು ತರಿಸ್ಕೊಂಡಿಲ್ಲ, ಇದೇ ಫಸ್ಟ್ ಬುಕ್ಕು ನೆಲವೆಲ್ಲ ನಂದ ಬಟ್ಟಲು. ಇದೊಂದು ಕಥಾ ಸಂಕಲನ. ಅವ್ರದ್ದು ಒಂದು ಪ್ರವಾಸ ಕಥನ ಕೂಡ ಇದೆ, ನಾನು ಇನ್ನೂ ಓದಿಲ್ಲ, ಅದನ್ನು ಓದಬೇಕು. ಇದರ ಬೆಲೆ ಬಂದು ಇನ್ನೂರ ಐವತ್ತು ರೂಪಾಯಿ. ಸಾರಿ, ಮಿಲೇನಿಯಲ್ ಅಮ್ಮ ಬೆಲೆ ಹೇಳಿಲ್ಲ ಅಲ್ವಾ, ಇದ್ರ ಬೆಲೆ ಬಂದು ನೂರ ಎಂಬತ್ತು. ಇದೆರಡನ್ನ ನಾನು ಹರಿವು ಬುಕ್ಸಿಂದ ತೊಗೊಂಡಿದ್ದು. ಎರಡೂ ಕೂಡ Harivu books ಪ್ರಕಟಣೆ, Harivu ಬುಕ್ಸಲ್ಲಿ ತೊಗೊಂಡಿದ್ದು. ಅದರ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಶೇರ್ ಮಾಡ್ತೀನಿ. ಈ ನಾಲ್ಕು ಪುಸ್ತಕ ಆಗಿತ್ತು ನನ್ನ ಆಗಸ್ಟ್ ತಿಂಗಳ ಕಲೆಕ್ಷನ್. ಮತ್ತೆ ಮುಂದಿನ ವಿಡಿಯೋಯಿಂದ ನಿಮ್ಗೆ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.